ಗುರುಗಳೇ, ನಾವು ಗುರು ದಶೆ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಈ ಗುರುದಶೆ ಹೆಣ್ಮಕ್ಳಿಗೆ ತುಂಬ ಒಳ್ಳೇದಿರುತ್ತಾ, ಗಂಡು ಮಕ್ಳಿಗೆ ಒಳ್ಳೇದಿರುತ್ತಾ?
ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದು ಗುರು.
ಹ್ಮ್ ಹ್ಮ್
ಯಾಕಂದರೆ ತಾರಾ, ಗುರುಗ್ರಹದ ಹೆಂಡತಿ ಹೆಸರು ತಾರಾ. ಹಾಗಾಗಿ ಗುರು ತುಂಬ ಪವರ್ಫುಲ್. ಹೆಣ್ಮಕ್ಳು ಫೇವ್ರೇಟ್, ಗಂಡು ಮಕ್ಕಳು ಫೇವ್ರೇಟ್ ಅಲ್ಲ. ಹಾಗಾಗಿನೇ ಗುರು ಬಂದು ಹೆಣ್ಮಕ್ಳಿಗೆ ನಡೆದ್ರೆ ಗುರು ದಶೆ ತುಂಬ ಒಳ್ಳೆಯದು. ಎಷ್ಟೋ ಜನಕ್ಕೆ ಮಕ್ಕಳೇ ಇರಲ್ಲ, ಭಾಳ ವರ್ಷ ಕೈ ಕಣ್ಣೀರಲ್ಲಿ ಕೈ ತೊಳಿತಾ ಇರ್ತಾರೆ.
ಹ್ಮ್ ಹ್ಮ್
5 ವರ್ಷ 10 ವರ್ಷ ಎಲ್ಲ ಮಕ್ಕಳಿರಲ್ಲ. ಅವ್ರಿಗೆ ಅಪ್ಪಿ ತಪ್ಪಿ ಗುರುದಶೆ ನಡೆದುಬಿಟ್ರೆ ಅವ್ರ ಲೈಫಲ್ಲಿ ಕುಜ ದಶೆ ನಡೀತಾ ಇರುತ್ತೆ, ರಾಹು ದಶೆ ನಡೀತಾ ಇರುತ್ತೆ. ಗುರುದಶೆ ಆಕ್ಟಿವೇಟ್ ಆಗ್ತಾನೆ, ಮನೇಲಿ ಮಕ್ಕಳು, ಮದುವೆ, ಗೋಲ್ಡ್ ಎಲ್ಲವೂ ತಗೋತಾರೆ, ಚಿನ್ನ ಬೆಳ್ಳಿ ಎಲ್ಲನೂ ತಗೋತಾರೆ. ಮತ್ತು ಮದುವೆಲಾಗುತ್ತೆ. ದಶೆಯಲ್ಲಿ ಬರುವಂಥ ಗುರು ತುಂಬ ಯೋಗವನ್ನು ಕೊಡ್ತಾನೆ 100%. ನಾನು ಇವತ್ತರೆಗೂ ನನ್ನ ಮಗಳು ಹುಟ್ಟಿದ್ದಾಗಿರ್ಬೋದು, ನನ್ನ ಮನೆ ಕಟ್ಟಿದ್ದೆಲ್ಲ ನನ್ನ ಹೆಂಡ್ತಿ ಗುರುದಶೆ ನಡಿಬೇಕಾದ್ರೆ ನನಗೆ ಇದೆಲ್ಲ ಆಗಿದ್ದು. ಯಾಕೆಂದರೆ ನನ್ನ ಹೆಂಡ್ತಿನೇ ನನಗೊಂಥರ ಗುರುಗ್ರಹ ಇದ್ದಂಗೆ. ನನ್ನ ಹೆಂಡ್ತಿ ಅಷ್ಟು ಸಪೋರ್ಟ್ ಮಾಡಿದ್ರು. ಅದಕ್ಕೆ ನಾವಿಬ್ಬರು ಸಖತ್ ಲವ್ ನಮ್ಮಿಬ್ರಿಗೂ.
ಎಸ್. ಸೊ ಶಿಲ್ಪಾ ಇದ್ದಾರೆ, ದಾವಣಗೆರೆಯಿಂದ ಕರೆ ಮಾಡಿದ್ದಾರೆ, ಮಾತಾಡ್ಸೋಣ. ನಮಸ್ತೆ ಶಿಲ್ಪಾ.
ನಮಸ್ತೆ ರೀ. ನಮಸ್ತೆ ಗುರೂಜಿ.
ಶಿಲ್ಪ ಅವರೇ ಹೇಗಿದ್ದೀರಾ?
ಹಲೋ, ನಮಸ್ತೆ ಗುರೂಜಿ.
ಶಿಲ್ಪ ಅವರೇ, ಹೆಸರು ಮಾತ್ರ ಶಿಲ್ಪ, ಜೀವನದಲ್ಲಿ ನೆಮ್ಮದಿಯಾಗಿದ್ದೀರಾ?
ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು ಗುರೂಜಿ. ಅವಳಿಗೆ ಸ್ವಲ್ಪ ವಿದ್ಯಾಭ್ಯಾಸ ಕಮ್ಮಿ ಇದೆ.
ಯಾರಿಗೆ ಮೇಡಮ್ ಶಿಲ್ಪ ಅವರೇ?
ಹಲೋ,
ಯಾರ ಬಗ್ಗೆ ಕೇಳಬೇಕಿತ್ತು ಶಿಲ್ಪಾ ಅವರೇ?
ನನ್ನ ಮಗಳ ಬಗ್ಗೆ.
ಅವ್ರ ಹೆಸರು ಮತ್ತು ಡೇಟ್ ಆಫ್ ಬರ್ತ್ ಹೇಳಿ.
ಚಿನ್ಮಯಿ ಅಂತ.
ಓಕೆ
14/4/2010.
ಓಕೆ.
2010.
10
ಟೈಮಿಂಗ್ಸು ಶಿಲ್ಪ ಅವರೇ?
2:55 ಗುರೂಜಿ,
2:55.
ಬುಧವಾರ.
AM PM ಬೆಳೆ
PM
PM?
ಮಧ್ಯಾಹ್ನ ಗುರೂಜಿ.
ಓಕೆ. ಶಿಲ್ಪರ್ ಯಾವೂರು?
ದಾವಣಗೆರೆ ಗುರೂಜಿ. ನಾವು ಬಂದಿದ್ದೀವಲ್ಲ ಗುರೂಜಿ ನಿಮ್ಮ ಆಫೀಸಿಗೆ.
ಓಕೆ, Super super. ನನ್ನ ಹತ್ರ ಕೇಳಿದವ್ರು ಯಾರು ಇಲ್ಲ ನಂಗೆ ಹೇಳಿಲ್ಲ ಮೇಡಮ್ ಅವ್ರು.
ಟೀ ಅಂಗಡಿ ಗುರೂಜಿ, ದಾವಣಗೆರೆ.
ದೇವೇಗೌಡರು, ಯಡಿಯೂರಪ್ಪ ಅವ್ರು ಇಂಥವ್ರು ಕೇಳಿಲ್ಲ ನಂಗಿಲ್ಲ ನನ್ನ ಹತ್ರ. ಏನು ಹೇಳಿ?
ಯಾ
ಆಮೇಲೆ ತಿರುಪತಿ ದೇವಸ್ಥಾನ ಬಾಗಿಲಾಕುತ್ತೆ ಅಂತ ಹೇಳಿದೆ. ಈ ವರ್ಷ 9-2 ಸರಿಯಿಲ್ಲ ಅಂತ ಹೇಳಿದ್ರೆ 22 ಜಮ್ಮು ಕಾಶ್ಮೀರ ವಾರ ಆಯಿತು, ಇಡೀ ವರ್ಲ್ಡೆಲ್ಲ ಉಳೋ ಅಂತಾರೆ. ಇದನ್ನು ಮುಂಚೆ ನಾನು ಹೇಳ್ತಾ ಇದ್ದೆ, ಏನು ನಡೀತೈತೆ, ವಾರ ಆಗುತ್ತೆ, ಭೂಕಂಪ ಆಗುತ್ತೆ, ಮನೇಲಿ ಸಿಲಿಂಡ್ರುಗಳು ಜಾಸ್ತಿ ಬಸ್ಟ್ ಆಗುತ್ತೆ, ರೆಡ್ ಕಲರ್ ಬಣ್ಣ ಸರಿಯಿಲ್ಲ, RCBಲಿ ಯಾವಾಗಲೂ 18 ನಂಬರ್ ಹಾಕೋಗ್ಬೇಡಿ, ಒಳ್ಳೇದಲ್ಲ ಅಂತೇಳಿ ಮನೆ ಹಾಕೋಬಿಟ್ಟೆಲ್ಲ ಹೊಗೆ ಹಾಕಿ ಅಂತಲ್ಲ ಹಂಗೆ. ಮೇಡಮ್ ಅವ್ರೆ, ನಿಮ್ಮ ಮಗಳ ಎಜುಕೇಷನ್ ಬಗ್ಗೆ ಕೇಳ್ತಾಯಿದ್ರಲ್ವಾ
ಹಾಂ ಗುರೂಜಿ.
ಶಿಲ್ಪವ್ರೆ, ನಿಮ್ಮ ಮಗಳಿಗೆ ಎಜುಕೇಷನ್ ತುಂಬ ತೊಂದರೆ ಕೊಡುತ್ತೆ ಮೇಡಮ್ ಅವ್ರೆ. ಯಾಕಂದರೆ ನಿಮ್ಮ ಮಗಳಿಗೆ ಹಿಂದ್ಗಡೆ 11ನೇ ಮನೇಲಿ ಪಾಪಗ್ರಹ, 12ನೇ ಮನೇಲಿ ಕುಜ ನೀಚ ಪಾಪಗ್ರಹ, ಲಗ್ನದ ಮುಂದ್ಗಡೆನೂ ಕೂಡ ಪಾಪಗ್ರಹ ಆಗ್ತಾನೆ ಶನಿಗ್ರಹ, ಮತ್ತು 5ನೇ ಮನೇಲಿ ರಾಹು.
ಹಾಂ ಗುರೂಜಿ.
ಎಜುಕೇಷನ್ ಹಾಳು ಮಾಡ್ತಾನೆ. ಗುರುಬಲ ಒಂದಿರುತ್ತೆ 100%, ಎಜುಕೇಷನ್ನ ತುಂಬ ಡಿಸ್ಟರ್ಬ್ ಮಾಡ್ತಾನೆ. ಮತ್ತು ಹಾಂ,
ಅದೇ ಗುರೂಜಿ, ನೇಮ್ ಏನು ಗುರೂಜಿ?
ಏನು ಹೇಳಿದ್ರಿ?
ನೇಮ್ ಏನಾದರೂ ಚೇಂಜ್ ಮಾಡ್ಬೇಕೇನೋ ಗುರೂಜಿ ಅಂತ ಕೇಳಿದ್ದು.
ನೇಮ್ ಏನಾದರೂ ಚೇಂಜ್ ಮಾಡಬೇಕಾ? ಚಿನ್ಮಯಿ ಅಂತ ಅವ್ರ ಮಗಳು.
ಚಿನ್ಮಯ್ ನೇಮ್ ಚೆನ್ನಾಗಿದೆ ಮೇಡಮ್ ಅವ್ರೆ. ನಿಮ್ಮ ಮಗಳಿಗೆ ಶುಕ್ರ ದಶೆ ನಡೀತೈತೆ, ಓದಲ್ಲ ಮೇಡಮ್ ಅವರೇ.
ಆ ಗುರೂಜಿ, ನೀವು ಆಫೀಸಿಗೆ ಬಂದಾಗ ಹೇಳಿದ್ರಿ ಗುರೂಜಿ, ಗುರುದಶೆ ಇದೆ, ಚೆನ್ನಾಗಿದೆ ನಿಮಗೆ ಅಂತ.
ಮತ್ತು 2ನೇ ಮನೇಲಿ ಶನಿ ಇದ್ದಾರೆ ಮೇಡಮ್ ಅವರೇ, ಯಾರು ಒಡ ಹುಡ್ತಾರೋ ಡೆತ್ ಆಗ್ಬಿಡ್ತಾರೆ.
ಆದರೆ ವಿದ್ಯೆ ಮಾತ್ರ ಇಲ್ಲ ಗುರೂಜಿ ಅವಳಿಗೆ.
ಹಾಂ,
ಹಾಂ
ವಿದ್ಯೆ ಮಾತ್ರ ಇಲ್ಲ.
ಮೇಡಮ್ ಅವರೇ, ಎರಡನೇ ಮನೇಲಿ ಶನಿ ಇದ್ದಾನೆ. ನಿಮ್ಮ ಕುಟುಂಬದಲ್ಲಿ ಒಡ ಹುಡ್ತಾರೆ, ಡೆತ್ ಆಗ್ಬಿಡ್ತಾರೆ ಇವ್ರಿಗೆ.
ಹಾಂ ಗುರೂಜಿ.
ಹ್ಞೂ, ಯಾರು ಇದ್ದರೆ ತುಂಬ ಜೋಪಾನ ಮೇಡಮ್.
ನಮ್ಮ ತಮ್ಮ ರೀಸೆಂಟಾಗಿ ಈಗ 1 ವರ್ಷ 2 ತಿಂಗಳಾಯಿತು ಗುರೂಜಿ, ಡೆತ್ ಆಗಿದ್ದಾರೆ.
ಹೌದು, ಎರಡನೇ ಮನೇಲಿ ಶನಿ ಇರಬಾರ್ದು ಜ್ಯೋತಿಷಲ್ಲಿ.
ಹಾಂ, ಸೂಸೈಡ್ ಮಾಡ್ಕೊಂಡ ಗುರೂಜಿ ನಮ್ಮ ತಮ್ಮ.
ಎರಡನೇ ಮನೇಲಿ ಶನಿ. ಹೌದು ಹೌದು, ಅದನ್ನು ಹೇಳುತ್ತೆ. ನಾನು ನಮ್ಮ ಮನೇಲಿ ಹೇಳ್ತಾ ಇದ್ದೆ, ನಮ್ಮ ಮಿಸ್ ಅವ್ರ ಯಜಮಾನರು ಸತ್ತೋಗಿದ್ರು, ನಾನು ಅಬ್ಸರ್ವ್ ಮಾಡಿದೆ.
ಹಾಂ
ಅಲ್ಲಿ ನಿಂತ್ಕೊಂಡು ಹೇಳಿದೆ, ಏ ಇವ್ರು ನಿಮ್ಮ ಅಕ್ಕನೂ ಹೋಗ್ಬಿಡ್ತಾರೆ ಕಣೆ ಅಂತ. ನಾನು ಹೇಳಿದ ಜಾಗದಲ್ಲಿ ಎಣ್ಣೆಕೆ ಬಿಟ್ಟಿದ್ರು ಅವರು.
ಓ,
ನಾನು ಹೇಳ್ಬಿಟ್ಟು ಬಂದಿದ್ದೆ, ಒಂದು ತಿಂಗಳಲ್ಲಿ ಹೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಹಂಗೆ ಎರಡನೇ ಮನೇಲಿ ಶನಿ. ನಿಮ್ಮ ಮಗಳನ್ನ ದಯವಿಟ್ಟು ಕೈ ಮುಗಿತೀನಿ, ಹೆಂಗಾರ ಮಾಡಿ ಗೌರ್ಮೆಂಟ್ ಕೆಲಸಕ್ಕೆ ಸೇರಿಸ್ಬೋದು. ಆದರೆ ನಿಮ್ಮ ಮಗಳ ಜಾತಕದಲ್ಲಿ ತುಂಬ ಪರ್ಸ್ನಲ್ ಪ್ರಾಬ್ಲಮ್ ತುಂಬ ಡಸ್ಟ್ ಇದೆ. ಎಜುಕೇಷನ್ಗೆ ಎಜುಕೇಷನ್ ಸ್ಟೋನ್ ಅಂತ ಸಿಗುತ್ತೆ ಮೇಡಮ್. ನಮ್ಮ ಸಂಸ್ಥೆಗೆ ಫೋನ್ ಮಾಡಿ ತರಿಸ್ಕೊಳ್ಳಿ, ಭಾಳ ಕಮ್ಮಿ ಇದೆ, ಒಂದು 10 ಪೀಸ್ ಇದೆ.
ಹಾಂ ಹಾಂ ಗುರೂಜಿ, ಕೊಟ್ಟಿದ್ದೀರಾ ಗುರೂಜಿ, ನೀವು ಮೊನ್ನೆ ತೊಗೊಂಡೋಗಿದ್ವಿ ಆಫೀಸಿಗೆ.
ನಾನು ಇನ್ನು ಯಾರಿಗೂ ಕೊಟ್ಟಿಲ್ಲ, ಅದು ನನ್ನ ಮಗಳಿಗಾಗೆ ತಂದಿದ್ದೆ. ಅದಾದಮೇಲೆ ಸಿಗ್ತಾಯಿಲ್ಲ ಅವೆಲ್ಲ ಸಿಗೋಕ್ಕಾಗಲ್ಲ. ನೀವು ಬೇಗ ನಾವು ಫೋನ್ ಮಾಡಿ ನಮ್ಮ ಸಂಸ್ಥೆಗೆ ತರಿಸ್ಕೊಳ್ಳಿ. ಯಾಕಂದರೆ ನಾನು ರಾವು ಟೆಂಪಲ್ ಪೂಜೆಗೆ ಹೋಗ್ತಾಯಿದ್ದೀನಿ. ರಾವು ಟೆಂಪಲ್ ಪೂಜೆಗೆ ಒಂದು 4-5 ದಿವಸ ಇರೋಲ್ಲ, ನಿಮ್ಗೆ ನಾಳೆ ಹೊತ್ತಿಗೆ ಸಿಗುತ್ತೆ. ಫೋನ್ ಮಾಡಿ ತರಿಸ್ಕೊಳ್ಳಿ. ಅದು ನಿಮ್ಮ ಮನೇಲಿ ಓದೋ ರೂಮಲ್ಲಿ ಇಡಿ ಮೇಡಮ್ ಅವರೇ. ನಿಮ್ಮ ಮಗಳಿಗೆ ಎಜುಕೇಷನ್ ಇಂಪ್ರೂವ್ ಮಾಡುತ್ತೆ. ಮತ್ತು ಶುಕ್ರ ದಶೆ ತುಂಬ ಡಿಸ್ಟರ್ಬ್ ಮಾಡುತ್ತೆ. ಇದಕ್ಕೆಲ್ಲ ಪರಿಹಾರನ ದಯವಿಟ್ಟು ಹೇಳ್ತಿದ್ದೀನಿ, ಎಜುಕೇಷನ್ ಸ್ಟೋನ್ ತರಿಸ್ಕೊಳ್ಳಿ, ಒಳ್ಳೇದಾಗಲಿ. ಅದು ತಂದಿಟ್ಟರೆ ನಿಮ್ಮ ಮಗಳು ಓದ್ತಾಳೆ. ನಾವು ಹೇಳ್ಬೋದು, ಬಾಯಲ್ಲಿ ಹೇಳಿದು ಬೇಡ, ನೀವು ಆ ಕಲ್ಲು ತಂದಿಟ್ಕೊಳ್ಳಿ, ಒಳ್ಳೇದು. ನನ್ನ ಮಗಳಿಗೆ ನನ್ನ ಹೆಂಡ್ತಿ ಒಂದು ಸರಿ ಹೊಡೆದಾಗ ನಾನು ತಂದಿಟ್ಬಿಟ್ಟೆ. ನನ್ನ ಮಗಳು ಇವಾಗ ಚೆನ್ನಾಗಿ ಓದ್ತಾಳೆ. ನಾನು ಡೈಲಿ 4 ಸರಿ ಫೋನ್ ಇಲ್ದೆಲ್ಲ ಬರೋದೇ ಇಲ್ಲ. ಇವಾಗ ಬರಬೇಕು 4 ಸರಿ ಫೋನ್ ಮಾಡ್ತೀನಿ ನಾನು. ಅಷ್ಟು ತುಂಬ ಇಷ್ಟ ನನಗೆ. ನಂಗೆ ಮಕ್ಕಳು ಅಂದ್ರೆ ಭಾಳ ಇಷ್ಟ, ಅದ್ರಲ್ಲಿ ನನ್ನ ಮಗಳಂದ್ರೆ ಇನ್ನೂ ಇಷ್ಟ.
very nice. Thank you so much Shilpa ಅವರೇ ಕರೆ ಮಾಡಿದ್ದಕ್ಕೆ. ಸೊ ನಮ್ಮೊಟ್ಟಿಗೆ ಈಗ ಚಿಂತಾಮಣಿಯಿಂದ ಕರೆ ಮಾಡಿದ್ದಾರೆ ಮಂಜುನಾಥ್ ಅನ್ನೋರು, ಮಾತಾಡೋಣ. ಮಂಜುನಾಥ್ ಅವರೇ ನಮಸ್ಕಾರ.
ಹಾಂ, ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು ತಾವು?
ಮೇಡಮ್, ಮಗನ ಬಗ್ಗೆ ಕೇಳಬೇಕಾಯ್ತು ಮೇಡಮ್.
ಸೊ ಅವ್ರ ಹೆಸರು ಮತ್ತು ಡೇಟ್ ಆಫ್ ಬರ್ತ್ ಹೇಳಿ.
ಹಾಂ, ಗಮಿತ್ ಪ್ರಣವ್ ಅಂತ madam.
Okay, date of birth?
date of birth ಬಂದು 19-2-2025.
ಹಾಂ, ಓಕೆ, 2025.
19/2
2025.
ಇದೇ ವರ್ಷನಾ?
2020 ಇಲ್ಲ ಸರ್, 2023 ಸರ್.
23. ಓಕೆ,
ಹೌದು ಸರ್. ಹಾಂ, ಸಂಜೆ 4:59 ಸರ್.
ಸಂಜೆ 4:59.
ಹೌದು ಗುರೂಜಿ.
2023 ಸರ್?
ಹೌದು
ಹಾಂ, ಹೌದು ಗುರೂಜಿ.
ಓಕೆ, ಹೇಗಿದ್ದೀರಾ?
ಹಾಂ, ಸುಮಾರಾಗಿದ್ದೀವಿ ಗುರೂಜಿ.
ಚೆನ್ನಾಗಿರ್ಬೇಕು ಸರ್. 19ನೇ ತಾರೀಕು 2ನೇ ತಿಂಗಳು 2023?
ಹೌದು ಹೌದು.
ಹಾಂ, ಹೌದು ಗುರೂಜಿ.
ಹ್ಞೂ, ಟೈಮಿಂಗ್ಸ್ ಏನು?
4:59.
4:59.
ಸಂಜೆ.
ಈವ್ನಿಂಗ್.
ಹೇಳಿ ಸರ್, ಸಂಜೆ ಏನು ಕೇಳಬೇಕು ಅಂತೀರಾ?
ಸರ್, ಅದೇ ಅವರು ಹೆಂಗೆ ಸ್ವಲ್ಪ ಜೀವನದಲ್ಲಿ ಹೆಂಗಿರ್ತಾರೆ ಏನು ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಸರ್.
ಓ, ಜಾತಕ ಸೂಪರ್. ನಮ್ಮ ಕಾರ್ಯಕ್ರಮ ಬರುತ್ತೆ ಅಂತ ಗೊತ್ತಾಯ್ತಾ ಮುಂಚಾಗಲೇ?
ಹೌದು ಸರ್, TV ನೋಡ್ತಾನೆ ಇದ್ದೀನಿ ಗುರೂಜಿ.
ನಿಮ್ಮ ಮಗನ ಯಾವ್ದಾದ್ರು ಸ್ಪೋರ್ಟ್ಸ್ಮ್ಯಾನ್ಗೆ ಹಾಕಿ, ತುಂಬ ಸಖತ್ತಾಗಿರೋಂಥ ಜಾತಕ. ಭಾಳ 9ನೇ ಮೇಲೆ ಗುರು ಶುಕ್ರ ಇದ್ದಾನೆ.
ಹಾಂ
ಇವನು ಹುಟ್ಟಿದ ಮೇಲೆ ಮನೆ ಮಠ ಆಸ್ತಿ ಎಲ್ಲ ತಗೋಬೇಕು. ಮತ್ತು ನಿಮ್ಮ ಕುಟುಂಬದಲ್ಲಿ ಯಾವ್ದಾದ್ರು ಒಂದು ಪಂಚಾಯತಿ ಗಲಾಟೆ ಕಂಪ್ಲೇಂಟ್ ಕೇಸ್ ಯಾರಿಗಾರು ಇರಬೇಕಾಯ್ತು, ಯಾರಿಗೂ ಇನ್ನೂ ಸ್ಟಾರ್ಟ್ ಆಗಿಲ್ವಾ?
ಹಾಂ ಗುರೂಜಿ. ಇನ್ನೂ ಇಲ್ಲ ಗುರೂಜಿ.
ಇದೊಂದು ಹೇಳುತ್ತೆ, ಸೂರ್ಯ ಮತ್ತು ಶನಿ ಒಟ್ಟಿಗೆ ಇದೊಂದು ಆಗಬೇಕು. ಗುರು ಶುಕ್ರ ಒಟ್ಟಿಗೆ ತುಂಬ ರಾಜಯೋಗನ ಅನುಭವಿಸ್ತಾರೆ ಅಂತ ಹೇಳುತ್ತೆ 100%.
ಹಾಂ ಗುರೂಜಿ.
ಬುಧನೂ ಚಂದ್ರನು ಒಟ್ಟಿಗೆ ಇದ್ರೆ ಅದು ವಿಪರೀತ ರಾಜಯೋಗ. ಜಾತಕ ತುಂಬ ಚೆನ್ನಾಗಿದೆ ಸರ್, ಜಾತಕ ತುಂಬ ಚೆನ್ನಾಗಿದೆ.
ಹೌದು ಗುರೂಜಿ.
ಸ್ವಲ್ಪ ಇವಾಗ ಆರೋಗ್ಯದ ಕಡೆ ಗಮನ ಕೊಡಿ, ಎಲ್ಲರೂ ಬಿದ್ದಿದ್ದು ಏಟ್ ಕಿಟ್ ಮಾಡ್ಕೊಂಡರು. ಭಾಳ ಚೆನ್ನಾಗಿದೆ. ಏನು ಹೆಸರಿಟ್ಟಿದ್ದೀರಾ?
ಅದೇ ಗುರೂಜಿ, ಗಮಿತ್ ಪ್ರಣವ್ ಅಂತ ಗುರೂಜಿ.
ಗಮಿತ್ ಗಾ. ಓಕೆ ಓಕೆ, ಅದು ಎಷ್ಟು ಬರುತ್ತೆ ನೋಡ್ಬೇಕು ನಿಮ್ಮ ರಾಜ್ಯ ಪ್ರಕಾರ. ಗಾಯಿಂದ ಇಟ್ಟಿದ್ರೆ 100%. 19 ತುಂಬ ಬ್ಯೂಟಿಫುಲ್ ನಂಬರ್ಸ್, 19 ನಂಬರ್ಸ್ ಒಳ್ಳೆ ನಂಬರ್ಸೇ ಆಗುತ್ತೆ, ತುಂಬ ಬ್ಯೂಟಿಫುಲ್ ನಂಬರ್ಸ್. ನಾನು ತುಂಬ ಇಷ್ಟಪಡೋ ನಂಬರ್ಸು.
ಗುರೂಜಿ ಆರೋಗ್ಯ ಚೆನ್ನಾಗಿ.
ಗುರು ಶುಕ್ರ 9 ನಂಬರ್ ಸಿಕ್ಕರೆ ನಿಮ್ಮ ಅದೃಷ್ಟ ಅಂತ ಹೇಳುತ್ತೆ.
ಹಾಂ.
ನಿಮ್ಮ ಮನೇಲಿ ಯಾವಾಗಲೂ ಕೂಡ ಹತ್ತಿ ಮರ ಹಳ್ಳಿ ಮರ ಒಟ್ಟಿಗೆ ಇಡಿ, ತುಂಬ ಲಕ್ ಬರುತ್ತೆ. ಒಳ್ಳೆ ಜಾತಕ ಸರ್, ಒಳ್ಳೇದಾಗಲಿ. ಮತ್ತು ಸೂರ್ಯ ಮತ್ತು ಶನಿ ಒಟ್ಟಿಗೆ ಇದ್ದಾನೆ, ಇವೆರಡು ಒಟ್ಟಿಗೆ ಇರೋದು ಏನಾಗುತ್ತೆ, ಮ್ಯಾರೇಜ್ ಲೈಫು ಡೈವರ್ಸ್ ಕೊಡುತ್ತೆ ಅಂತ ಹೇಳುತ್ತೆ. ಡೈವರ್ಸ್ ಕೊಟ್ಟೇ ಕೊಡುತ್ತೆ, 100ಕ್ಕೆ 100% ಕೊಡುತ್ತೆ. ಮತ್ತು ಸಪ್ತಮಾಧಿಪತಿ ಅಷ್ಟಮದಲ್ಲಿದ್ದರೆ ಹೆಂಡ್ತಿ ಡೆತ್ ಆಗಿಬಿಟ್ಟು ಇವ್ರ ಮೇಲೆ ಕೇಸಾಗಿ ಕಂಪ್ಲೇಂಟ್ ಆಗಿ ಇವನು ಅನುಭವಿಸ್ಬೇಕು ಅಂತ ಹೇಳ್ತೀವಿ. ಇವಾಗ ಅವ್ನು ಚಿಕ್ಕ ಹುಡುಗ, ಅವನು ದೊಡ್ಡವನಾದ ಕಾಲದಲ್ಲಿ ಈ ಪ್ರಾಬ್ಲಮೆಲ್ಲ ಅನುಭವಿಸ್ತಾನೆ.
ಹ್ಞೂ ಹ್ಞೂ
ಇವಾಗ ನನ್ನ ಮಗಳು ಚಿಕ್ಕವಳು, ನಾನು ಸಂಜೆ ಕೈ ರೇಖೆ ನೋಡ್ತಾ ಇರ್ತೀನಿ, ಯಾವ ರೇಖೆ ಬೆಳೆದಿತ್ತಪ್ಪ ಅಥವಾ. ಹಾಗಾಗಿ ಇವತ್ತು ಅವರು ಚಿಕ್ಕ ಮಕ್ಕಳೇ ಆಗಿರ್ಬೋದು, ಅವ್ರ ಜಾತಕ ಇದ್ದಂಗೆ ನಡೆಯೋದು ಅವತ್ತಿನ ಕಾಲಕ್ಕೆ. ನೀವು ಅವತ್ತು ನಾನು ಬರೆದಿಟ್ಟು ಕೇಳಿ, ನೀವು ನಾನು ಈ ಮಾತೆಲ್ಲ ನಡೀತಿತ್ತು. ಅವ್ನ ಹೆಂಡತಿ ಡೆತ್ ಆಗಿರ್ತಾಳೆ, ಕಂಪ್ಲೇಂಟ್ ಆಗುತ್ತೆ, ಅವ್ನ ಕಣ್ಣೀರಲ್ಲಿ ಕೈ ತೊಳಿತಿರ್ತಾನೆ, ಸಾಕಷ್ಟು ದುಡ್ಡಿರುತ್ತೆ. ಉಚ್ಚ ಶುಕ್ರ, ಉಚ್ಚ ಶುಕ್ರ ಇರಬಾರ್ದಲ್ಲ ಜಾತಕದಲ್ಲಿ. ನೋಡಿ, ದರ್ಶನ್ ಅವ್ರಿಗೆ ಉಚ್ಚ ಶುಕ್ರ ಬರೀ ಪ್ರಾಬ್ಲಮ್ಮು, ಯಡಿಯೂರಪ್ಪರಿಗೆ ಉಚ್ಚ ಶುಕ್ರ ಬರೀ ಪ್ರಾಬ್ಲಮ್ಮು. ಹೆಣ್ಮಕ್ಳಿಂದ ತಲೆನೋವು ಜಾಸ್ತಿ. ಉಚ್ಚ ಶುಕ್ರ ಇರಬಾರ್ದು ಯಾವಾಗಲೂ ಕೂಡ. ಹೆಣ್ಮಕ್ಳು ತುಂಬ ಕಾಟ ಕೊಡ್ತಾರೆ, ಅದು ಒಳ್ಳೆಯದಾಗಿ ಕೊಡ್ತಾರೆ, ಕೆಟ್ಟದಾಗಿ ಕೊಡ್ತಾರೆ. ಹೆಂಡ್ತಿಯಾದ್ರೂ ಸರಿ, ಫ್ರೆಂಡ್ಸ್ ಆದರೂ ಸರಿ, ಯಾರಾದರೂ ಸರಿ ಪ್ರಾಬ್ಲಮ್ ಕೊಡ್ತಾರೆ. ಒಂಟಿ ಶುಕ್ರ ಒಳ್ಳೆಯವನಲ್ಲ, ಅಂದರೆ ಶುಕ್ರ ಉಚ್ಚ ಸ್ಥಾನ ಒಳ್ಳೆಯದಲ್ಲ, ಪ್ರಾಬ್ಲಮ್ ಅನುಭವಿಸ್ತಾರೆ. ಇಷ್ಟಿದೆ ಜಾತಕ ತುಂಬ ಚೆನ್ನಾಗಿದೆ, ಲೈಫಲ್ಲಿ ಸೆಟ್ಲ್ ಆಗ್ತಾರೆ.
ಓಕೆ, ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ ಮಂಜುನಾಥ್ ಅವರೇ. ಸೊ ಛಾಯಾ ಮೈಸೂರಿಂದ ಕರೆ ಮಾಡಿದ್ದಾರೆ, ಮಾತಾಡೋಣ. ಛಾಯಾ ನಮಸ್ಕಾರ.
ನಮಸ್ತೆ ಮೇಡಮ್.
ಹೇಳಿ ಛಾಯಾ ಅವರೇ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ ಕೇಳಬೇಕಿತ್ತು ಮೇಡಮ್. ನಮಸ್ತೆ ಗುರೂಜಿ.
ಸೊ ಅವ್ರ ಹೆಸರು ಮತ್ತು ಡೇಟ್ ಆಫ್ ಬರ್ತ್ ಹೇಳಿ.
ನವೀನ್ ಅಂದ್ಬಿಟ್ಟು.
ಹ್ಞೂ ಹ್ಞೂ
ನವೀನ್ 10-11-1999.
ಹ್ಞೂ 99. ಹುಟ್ಟಿದ ಸಮಯ?
ಹಾಂ, ರಾತ್ರಿ 1:40, ಬುಧವಾರ ರಾತ್ರಿ 1:40 ಮೇಡಮ್.
1:40. ಓಕೆ, ಗುರುಗಳಿದ್ದಾರೆ ಮಾತಾಡಿ.
ಮೇಡಮ್ ಅವರೇ, ಛಾಯ್ ಅವರೇ,
ಹಾಂ, ನಮಸ್ತೆ ಗುರೂಜಿ.
ಹೇಗಿದ್ದೀರಾ? ನಿಮ್ಮ ಮಗನ?
ಹಾಂ ಸರ್, ಮಗ.
ಏ, ನಿಮ್ಮ ವಾಯ್ಸೇನು ಇಷ್ಟು ಚೆನ್ನಾಗಿದೆ.
ಹಾಂ ಸರ್.
ಓಕೆ ಓಕೆ, ಏಕೆ ನವೀನ್ ಅಂತ ಹೆಸರಿಟ್ಟಿದ್ರಿ?
ಹಲೋ.
ನವೀನ್ ಅಂತ ಯಾಕೆ ಇಟ್ಟಿರಿ ಮೇಡಮ್ ಅವರೇ? ನೀವು ಛಾಯಾ ಅಂತೇಳಿ ಅವ್ರು ನವೀನ್ ಅಂತ ಇಟ್ಟಿರಲ್ಲ.
ಸರ್ ಕೇಳಿಸ್ತಾ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಗುರುಜಿ.
ಹೌದು.
ನವೀನ್ ಅಂತ ಯಾಕೆ ಹೆಸರಿಟ್ಟಿದ್ದೀರಾ ಅಂತ ಕೇಳ್ತಿದ್ದಾರೆ.
ಅದೊಂದು ಡೇಟ್ ಆಫ್ ಬರ್ತ್ ಮೇಡಮ್, ಅದಕ್ಕೆ ಆ ಹೆಸರು ನಾಯಿಂದ ಬಂತು ಅಂತ ಇಟ್ಟಿದ್ದೀವಿ.
ನವೀನ್ ಇವಾಗ ಏನು ಮಾಡ್ತಿದ್ದಾರೆ?
ಸರ್ ಅವ್ನು BE ಮುಗಿಸಿ ಜಾಬಲ್ಲಿದ್ದಾನೆ ಗುರುಜಿ.
ಓಕೆ, ಏನು ಕೇಳಬೇಕು ಅಂತ ಇದ್ದೀರಾ?
ಅವನದು ಅದೇ ಫ್ಯೂಚರ್ ಹೆಂಗಿದೆ, ಅವ್ನು ಸ್ವಲ್ಪ ಏನೋ ಒಂದು ಎರಡು ಮೂರು ಆಸೆಗಳಿದೆ, ಏನು ಕೈಗೂಡುತ್ತಾ ಏನು ಅಂತ ಎಲ್ಲ ಕೇಳಬೇಕಿತ್ತು.
ಇಲ್ಲ, ಒಂದು ಜಾತಕದಲ್ಲಿ ತುಂಬ ಚೆನ್ನಾಗಿರೋ ಯೋಗ ಇದೆ, ಭಾಳ ಬರೆದಿಟ್ಕೊಳ್ಳಿ.
ಹಾಂ.
ಶುಕ್ರ ನೀಚನಾಗಿದ್ದಾನೆ, ಎರಡನೇ ಮನೇಲಿ ಶುಕ್ರ ನೀಚನಾಗಿದ್ದಾನೆ, ಅದು ವಿಪರೀತ ರಾಜಯೋಗನ ತಂದು ಕೊಡುತ್ತೆ. ಶುಕ್ರ ನೀಚನಾಗಿದ್ದರೆ ವಿರಾಟ್ ಕೊಹ್ಲಿ ಜಾತಕ ನೋಡಿ, ಶುಕ್ರ ನೀಚ, ಅವ್ನ ಹೆಂಡತಿ ಜೊತೆಲೇ ಇರ್ತಾನೆ, ಭಾಳ ಅದ್ಭುತ ನೋಡ್ಕೋಬೋದು. ಯಾವಾಗಲೂ ಅವ್ರ ವೈಫ್ ಜೊತೆಲೇ ಇರ್ತಾನೆ, ಯಾಕಂದರೆ ಅವ್ನಿಗೆ ಗೊತ್ತಿಲ್ಲ. ಶುಕ್ರ ನೀಚನಾದ್ರೆ ತುಂಬ ದುಡ್ಡು ಮಾಡ್ತಾರೆ, ತುಂಬ ಜ್ಯೋತಿಷ ಸುಳ್ಳು ಹೇಳ್ತಾರೆ.
ಹ್ಞೂ ಹ್ಞೂ
ಸಾಕಷ್ಟು ಜನ ನಾನು ನೋಡಿದ್ದೀನಿ, ಶುಕ್ರ ನೀಚ ಆದರೆ ದುಡ್ಡಿರಲ್ಲ, ದುಡ್ಡಿಲ್ಲ. ವಿರಾಟ್ ಕೊಹ್ಲಿ ಹತ್ರ ಅಷ್ಟು ದುಡ್ಡು ಯಾರ ಹತ್ರ ಇಲ್ಲ, ಹಾಗೆ ಪ್ಲೇಯರ್ಸ್ ಹತ್ರ. ಸೂರ್ಯ ತುಂಬ ಚೆನ್ನಾಗಿದ್ದಾನೆ, ಬೇಕಂದರೆ ಗೌರ್ಮೆಂಟ್ ಕೆಲಸ ಸಿಗುತ್ತೆ. ಚಂದ್ರ ಮತ್ತು ಬುಧ ಗ್ರಹ ಇದ್ದಾನೆ, ಕುಜ ತುಂಬ ಪವರ್ಫುಲ್ ಆಗಿದ್ದಾನೆ. ಆದರೆ ಶನಿ ನೀಚನಾಗಿದ್ದಾನೆ. ಶನಿ ನೀಚನಾಗಿರೋದ್ರಿಂದ ದಯವಿಟ್ಟು ಅವಾಗ ಏನಂತೆ, ಗುರು ಜೊತೆ ನೀಚನಾಗಿದ್ದಾನೆ. ಒಂದು ಉಚ್ಚಗ್ರಹ ಒಂದು ನೀಚಗ್ರಹ ನೋಡಿದ್ರೆ ತುಂಬ ಕೋಟ್ಯಾಧೀಶರಾಗಿ ಭಿಕ್ಷೆ ಬಿಡಬೇಕು ಅಂತ ಹೇಳುತ್ತೆ. ಇವಾಗ ನೋಡಿರ್ಬೋದು ಆ ಥರ ಒಂದು ನೀಚಭಂಗ ರಾಜಯೋಗ. ಇವಾಗ ನೋಡಿರ್ಬೋದು ಕನ್ನಡದಲ್ಲಿ ರವಿಚಂದ್ರನವರು ತುಂಬ ದೊಡ್ಡ ಸ್ಟಾರು, ಆದರೆ ಇವತ್ತು ಒಂದು ಏನೂ ಇಲ್ಲ 100%. ಭಾಳ ಅರ್ಥ ಮಾಡ್ಕೊಳ್ಳಿ, ದೊಡ್ಡ ಸ್ಟಾರು ಇವತ್ತು ಹೆಸ್ರಿಗೆ ಮಾತ್ರ ಇರ್ತಾರೆ ಮತ್ತು ವೀಕ್ ಆದರು. ತಮಿಳ್ನಾಡಲ್ಲಿ ಕೋಕಿಲಮ್ಮನು ಒಂದು ಕಾಲದಲ್ಲಿ ರಜನಿಕಾಂತ್ ಕಮಲ್ ಹಾಸನ್ ಅವ್ರ ಮುಂದೆ ಏನೂ ಮಾಡೋಕ್ಕಿಲ್ಲ. 25 cinema super duper heavy success. 25 cinema ಒಂದು ವರ್ಷದಲ್ಲಿ ರಿಲೀಸ್ ಆಗಿದ್ದಾವೆ. ಒಂದು ವರ್ಷದಲ್ಲಿ 25 ವರ್ಷದ ಒಂದು ಸಿನಿಮಾ ಮಾಡೋಕ್ಕಿಲ್ಲ ಅವ್ರಿಗೆ. 25 ವರ್ಷ ಆಯ್ತು ಒಂದು ಸಿನಿಮಾ ಮಾಡೋಕ್ಕಾಗ್ತಿಲ್ಲ. 25 ಒಂದೇ ವರ್ಷದಲ್ಲಿ 25 ಸಿನಿಮಾ ರಿಲೀಸ್ ಅಂದರೆ ನೀಚ ಭಂಗ ರಾಜಯೋಗ ಅಂದರೆ ಸಿಕ್ಕಾಪಟ್ಟೆ ಯೋಗ ಬಂದು ಮತ್ತೆ ಏನು ಇಲ್ದಂಗೆ ಆಗ್ಬಿಡ್ತಾರೆ 100%. ಈ ಥರ ತುಂಬ ಸರಿ ಆಗುತ್ತೆ, ಎಷ್ಟೋ ಜನಕ್ಕೆ ಹಿಂಗಾಗುತ್ತೆ. ಹಾಗಾಗಿ ನಿಮ್ಮ ಮಗನಿಗೆ ಆ ಕಾಂಬಿನೇಷನ್ ಇರೋದ್ರಿಂದ ಜಾತಕದಲ್ಲಿ ದುಡ್ಡು ನೆಮ್ಮದಿ ಎಲ್ಲನೂ ಹೆಂಗೆ ಸೇವ್ ಮಾಡ್ಬೇಕಂತ ನೀವು ನೀಟಾಗಿ astrologer ನ ಕೇಳಿ ಸೇವ್ ಮಾಡ್ಕೋಬೇಕು. ಹೆಂಗೆ ಆಡಿಟ್ ಹೆಂಗೆ ಇಂಪಾರ್ಟೆಂಟು, ಡಾಕ್ಟ್ರ್ ಹೆಂಗೆ, ಇವಾಗ ಒಂದು ಕಾಯಿಲೆಗೆ ಡಾಕ್ಟ್ರ್ ಇಂಪಾರ್ಟೆಂಟು, ಅದೇ ಥರ ಒಂದು ಲಾಯರ್ ಫ್ರೆಂಡ್ಶಿಪ್ ಇರಬೇಕು, ಒಳ್ಳೆ ಆಡಿಟ್ ಇರಬೇಕು. ಇವತ್ತು ಆಡಿಟ್ ಇಲ್ದಲ್ಲಿ ಏನೂ ಮಾಡೋಕ್ಕಾಗಲ್ಲ. ಒಳ್ಳೆ astrologer ಬೇಕು, ಯಾಕಂದರೆ astrologer ಮುಂಚೆ ಬರೋ ಪ್ರಾಬ್ಲಮ್ ಎಲ್ಲ ಹೇಳ್ತಾರೆ. ಹಾಗಾಗಿ ಒಳ್ಳೆ astrologer ಹತ್ರ ನೀಟಾಗಿ ಜಾತಕ ವಿಶ್ಲೇಷಣೆ ಮಾಡ್ಕೊಂಡು ದಶೆ, ಭುಕ್ತಿ, ಅಂತರಂಗ ಭುಕ್ತಿಗಳು, ಯಾವ ನಕ್ಷತ್ರಗಳು, ಯಾವ ಓರೆಗಳಲ್ಲಿ ಏನೇನು ಮಾಡಿದಾಗ ಏನೇನು ಅನಾಹುತ ಆಗುತ್ತೆ ಎಲ್ಲವನ್ನೂ ಪಾರ್ ಮಾಡ್ಕೊಂಡು ಕಲ್ತ್ಕೊಂಡು the best ಆಗುತ್ತೆ mobile.
The best ಆಗುತ್ತೆ ಅಂತ ಹೇಳ್ತಾರೆ.
ಹೌದು.
ಸೊ 15ನೇ ತಾರೀಕೆ ಸೊ ಗುರು ಸಂಚಾರ ಆಗಿರೋದು. ಸೊ ಅದು DK Shivakumar ಅವರು ಹುಟ್ಟಿದ ದಿನ.